ಗುರುಮಠಕಲ್ನಲ್ಲಿ RSS ಪಥಸಂಚಲನಕ್ಕೆ ಒಪ್ಪಿಗೆ ಸಿಕ್ಕಿದೆ. ಅಕ್ಟೋಬರ್ 31ರಂದು ಪಥಸಂಚಲನಕ್ಕೆ ಷರತ್ತುಬದ್ಧ ಅನುಮತಿಯನ್ನ ನೀಡಲಾಗಿದೆ. 10 ಷರತ್ತು ವಿಧಿಸಿ ಅನುಮತಿಯನ್ನ ನೀಡಿದೆ ಜಿಲ್ಲಾಡಳಿತ. ಸಾರ್ವಜನಿಕ ಅಥವಾ ಖಾಸಗಿ ಆಸ್ತಿಗೆ ಹಾನಿಯಾಗಬಾರದು, ನಿಗದಿತ ಮಾರ್ಗವಷ್ಟೇ ಪಥಸಂಚಲನಕ್ಕೆ ಬಳಸಬೇಕು. ಯಾವ ಮಾರ್ಗ ಅಂತೇಳಿ ಫಿಕ್ಸ್ ಆಗಿರುತ್ತೆ ಆ ದಾರಿಯನ್ನ ಮಾತ್ರ ಬಳಸಬೇಕಾಗತ್ತೆ ಅನ್ನುವಂತ ಕೆಲವೊಂದಿಷ್ಟು ಷರತ್ತುಗಳನ್ನ ನೀಡಲಾಗಿದೆ. ಜಾತಿ, ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ತಕ್ಕಂತಹ ಘೋಷಣೆಗಳು ಮೊಳಗಬಾರದು, ಮಾರಕಾಸ್ತ್ರವನ್ನ ಹಿಡಿದುಕೊಂಡು ಹೋಗೋದಕ್ಕೆ ನಿಷೇಧವನ್ನ ಹೇರಲಾಗಿದೆ. ಯಾದಗಿರಿ ಜಿಲ್ಲಾಧಿಕಾರಿ ಹರ್ಷಲ್ ಬೋಯರ್ ಈ ರೀತಿಯಾದಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ನರೇಂದ್ರ ರಾಠೋಡ್ ಲೇಔಟ್ನಿಂದ ಪಥಸಂಚಲನವನ್ನ ಮಾಡಲಾಗತ್ತೆ. ಅಕ್ಟೋಬರ್ 31ರಂದು ಗುರುಮಠಕಲ್ ಪಟ್ಟಣದಲ್ಲಿ RSS ಪಥಸಂಚಲನಕ್ಕೆ ಈ ರೀತಿಯಾಗಿ ಕೆಲವೊಂದಿಷ್ಟು ಷರತ್ತುಗಳನ್ನು ವಿಧಿಸಿ ಪರ್ಮಿಷನ್ ಅನ್ನ ನೀಡಿದ್ದಾರೆ. RSS ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಯಾದಗಿರಿ ಜಿಲ್ಲಾಡಳಿತ. ಇನ್ನು ಸಾಮ್ರಾಟ್ ವೃತ್ತ, ಬಸವೇಶ್ವರ ಸರ್ಕಲ್, ಹನುಮಾನ್ ದೇವಸ್ಥಾನ, ಕುಂಬಾರವಾಡಿ ಸೇರಿದಂತೆ ಹಲವೆಡೆ ಪಥಸಂಚಲನ ಸಂಚರಿಸಲಿದೆ. RSS ಪಥಸಂಚಲನಕ್ಕೆ ಈ ರೀತಿಯಾಗಿ ಕೆಲವೊಂದಿಷ್ಟು ಷರತ್ತುಗಳನ್ನು ವಿಧಿಸಿ ಜಿಲ್ಲಾಡಳಿತ ಅನುಮತಿಯನ್ನ ನೀಡಿದೆ. RSS ದೊಡ್ಡ ಮಟ್ಟದಲ್ಲಿಯೂ ಕೂಡ ಬಹಳಷ್ಟು ಚರ್ಚೆಗೆ ಕಾರಣವಾಗಿರುವಂತಹ ವಿಚಾರ. RSS ಪಥಸಂಚಲನ ಮಾಡುವಂತಹ ನಿಟ್ಟಿನಲ್ಲಿ ಏನೆಲ್ಲ ಆಯಿತು, ಜೊತೆಗೆ ರಾಜ್ಯ ಸರ್ಕಾರ ಯಾವ ರೀತಿಯಾದಂತಹ ಹೊಸ ಆದೇಶವನ್ನ ನೀಡ್ತು, ಸರ್ಕಾರಿ ಜಾಗಗಳಲ್ಲಿ ಖಾಸಗಿ ಚಟುವಟಿಕೆಗಳನ್ನ ಮಾಡಬಾರ್ದು, ಅದಕ್ಕೆ ನಿರ್ಬಂಧವನ್ನ ಹೇರಬೇಕು, ಜೊತೆಗೆ ಯಾವುದಾದ್ರೂ ಚಟುವಟಿಕೆಗಳನ್ನ ಮಾಡಬೇಕು ಅಂತ ಹೇಳಿದ್ರೆ ಯಾವುದಾದ್ರೂ ಸಂಘ ಸಂಸ್ಥೆಗಳಿಂದ ಅದಕ್ಕೆ ಅನುಮತಿಯನ್ನ ಪಡೆದುಕೊಳ್ಬೇಕು ಅನ್ನುವಂತಹ ಒಪ್ಪಿಗೆಯನ್ನ ಕೂಡ ನೀಡಿದ್ರು. ಅದರಿಂದ ಹೈಕೋರ್ಟ್ ಮೊರೆ ಹೋದಾಗ ಕೋರ್ಟ್ ಸದ್ಯ ಮಧ್ಯಂತರ ತಡೆಯನ್ನ ಕೂಡ ನೀಡಿದೆ. ಅದೇ ಬೆನ್ನಲ್ಲೇ ಇದೀಗ ಗುರುಮಠಕಲ್ನಲ್ಲಿ RSS ಪಥಸಂಚಲನಕ್ಕೆ ಒಪ್ಪಿಗೆಯನ್ನ ಕೂಡ ನೀಡಲಾಗಿದೆ. ಅಕ್ಟೋಬರ್ 31ರಂದು ಪಥಸಂಚಲನಕ್ಕೆ ಷರತ್ತುಬದ್ಧ ಅನುಮತಿಯನ್ನ ನೀಡಲಾಗಿದೆ. ಕೆಲವೊಂದಿಷ್ಟು ಷರತ್ತುಗಳನ್ನ ವಿಧಿಸಿ ಕೆಲವೊಂದಿಷ್ಟು ರೆಸ್ಟ್ರಿಕ್ಷನ್ಗಳನ್ನ ಹೇರಿದ್ದಾರೆ. ಇದಕ್ಕೆ ಧಕ್ಕೆ ತರದಂತೆ ಈ ಒಂದು ರೂಲನ್ನ ಫಾಲೋ ಮಾಡಿಕೊಂಡು ನೀವು ಹೋಗಬೇಕು, ಹಾಗಾದ್ರೆ ಮಾತ್ರ ಪಥಸಂಚಲನವನ್ನ ಮಾಡಬಹುದು ಅನ್ನುವಂಥ ಒಂದು ಸುತ್ತೋಲೆಯನ್ನ ಕೂಡ ಹೊರಡಿಸಿದ್ದಾರೆ. ಸಾರ್ವಜನಿಕ ಅಥವಾ ಖಾಸಗಿ ಆಸ್ತಿಗೆ ಹಾನಿ ಆಗಬಾರ್ದು, ನೀವು ಮಾಡುವಂತ ಚಟುವಟಿಕೆಗಳಿಂದ ಅಥವಾ ಪಥಸಂಚಲನದಿಂದ ಬೇರೆಯವರಿಗೆ ಎಫೆಕ್ಟ್ ಆಗಬಾರದು ಅನ್ನುವಂತಹ ಒಂದು ನಿಯಮವನ್ನ ನೀಡಿದ್ದಾರೆ. ಹಾಗೆ ಜಾತಿ ಆಗಿರಬಹುದು ಅಥವಾ ಬೇರೆಯವರ ಧಾರ್ಮಿಕ ಭಾವನೆಗೂ ಕೂಡ ಘೋಷಣೆ ಬೇಡ ಅನ್ನುವಂತ ಒಂದು ರೂಲ್ ಅನ್ನ ತಂದಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ ದೂರವಾಣಿ ಸಂಪರ್ಕದಲ್ಲಿ. ವೀರೇಶ್ ರೆಡ್ಡಿ, ಇನ್ನು RSS ಪಥಸಂಚಲನ ಅಂತಂದಾಗ ದೊಡ್ಡ ಮಟ್ಟದಲ್ಲಿ ಯಾವ ರೀತಿಯಾದಂತಹ ಆಕ್ರೋಶಗಳು, ಹೋರಾಟಗಳೆಲ್ಲವೂ ಕೂಡ ನಡೀತು ಅನ್ನೋದನ್ನ ನಾವು ನೋಡಿದ್ವಿ. ಅದೇ ರೀತಿಯಾಗಿ ಗುರುಮಠಕಲ್ನಲ್ಲಿ ಪಥಸಂಚಲನಕ್ಕೆ ಏನೋ ಒಪ್ಪಿಗೆ ಸಿಕ್ಕಿದೆ, ಆದ್ರೆ ಕೆಲವೊಂದಿಷ್ಟು ನಿಯಮಗಳನ್ನ ಇಟ್ಟಿದ್ದಾರೆ. ಆ ನಿಯಮಗಳು ಏನು, ಜೊತೆಗೆ ಸುಸೂತ್ರವಾಗಿ ನಡೆಯಲಿದೆಯಾ ಪಥಸಂಚಲನ?
ಹೌದು ಸಿಂಚನ, ಏನು ಯಾದಗಿರಿಯ ಒಂದು ಗುರ್ಮಿಟ್ಕಲ್ ಪಟ್ಟಣದಲ್ಲಿ ನಡೆಯಬೇಕಾಗಿದ್ದಂತ ಒಂದು ಪಥಸಂಚಲನಕ್ಕೆ ಜಿಲ್ಲಾಡಳಿತ ಏನೋ ಒಂದು ಬ್ರೇಕ್ ಅನ್ನ ಹಾಕಿತ್ತು. ಈ ಹಿನ್ನೆಲೆಯಲ್ಲಿ ಮರು ಅರ್ಜಿಯನ್ನು ಸಲ್ಲಿಸಿದಂತ ಏನು ಮುಖಂಡರಿಗೆ ಈಗ ಜಿಲ್ಲಾಡಳಿತ ಕೂಡ ಗ್ರೀನ್ ಸಿಗ್ನಲ್ ಅನ್ನ ನೀಡಿರುವಂತದ್ದು. ಅಂದ್ರೆ ನಾಳೆ ಪಥಸಂಚಲನ ಕೂಡ ಏನು ನಡೆಸಲು ಅನುಮತಿಯನ್ನು ಕೋರಿದ್ರು. ಆ ಅನುಮತಿಗೆ ಈಗ ಜಿಲ್ಲಾಧಿಕಾರಿ ಏನು ಹರ್ಷಲ್ ಬೋಯರ್ ಅವರು ಕೂಡ ಒಂದು ಅನುಮತಿ ನೀಡುವ ಮೂಲಕ ಪಥಸಂಚಲನಕ್ಕೆ ಈಗ ಹಸಿರು ನಿಶಾನೆಯನ್ನು ತೋರಿಸಿರುವಂತದ್ದು. ಅಂದ್ರೆ ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಂಡು ಪಟ್ಟಣದಲ್ಲಿ ಈಗ ಯಾವುದೇ ಒಂದು ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತೆ ವಹಿಸಿಕೊಂಡು ಈಗ ಏನು ಪಥಸಂಚಲನ ನಡೆಸುವಂತದ್ದು. ಮತ್ತು ಈಗಾಗಲೇ ಏನೋ ಒಂದು ಹಲವು ವೃತ್ತಗಳ ಮೂಲಕ ಈಗ ಏನೋ ಒಂದು ಪಥಸಂಚಲನಕ್ಕೂ ಕೂಡ ಏನು ಕಾರ್ಯಕರ್ತರು ಕಾರ್ಯಕ್ರಮವನ್ನು ಮಾಡಲು ಕೂಡ ನೀವು ಆಯೋಜನೆ ಮಾಡಿಕೊಂಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಒಂದು ಬ್ರೇಕ್ ಹಾಕಿದಂತ RSSಗೆ ಈಗ ಗ್ರೀನ್ ಸಿಗ್ನಲ್ ನೀಡುವ ಮೂಲಕ ಈಗ ಪಥಸಂಚಲನಕ್ಕೂ ಕೂಡ ಹಸಿರು ನಿಶಾನೆಯನ್ನು ತೋರಿಸಿರುವಂತದ್ದು Sinchana.
Okay, thank you Veeresh Reddy ನಿಮ್ಮೆಲ್ಲ ಮಾಹಿತಿಗಾಗಿ.